ಜಯಂತಿಗಳು ಆಚರಣೆ ಮಾಡುವಂಥದ್ದು ಬೇಜಾನು ಬರ್ತದೆ. ವ್ಯಾಲೆನ್ಸ್ ಡೇ ಅಂತ ಮಾಡಿದವನಿಗೆ ಮೂರ್ಖ ನನ್ನ ಮಗ ಅಂತ ಹೇಳ್ಬೇಕು.
ಏನು ಲವ್ವು ಲವ್ವು ಲವ್ವು, ಏನು ಲವ್ವು ಲವ್ವು, ಫಸ್ಟ್ ಲವ್ವು ಆಮೇಲೆ ನೋವೇ. ಆ ಡೇನೇ ಬೇಡ.
ಯಾವುದೋ ದೇಶದಲ್ಲಿ ನಡೆಯೋದನ್ನು ನಮ್ಮಲ್ಲಿ ನಡೆಸ್ಬೇಕು ಅನ್ನೋಂಥದ್ದು ಏನಿಲ್ಲ. ಅದನ್ನು ನಡ್ಸೋಕೆ ಹೋಗಿ ಮಕ್ಕಳೆಲ್ಲ ಹಾಳಾಗ್ತಾ ಇದ್ದಾರೆ.
ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇ ಹೆಂಗೈತೋ ಅದೊಂದು ಮಾಡೋಣ ಅಂತ ಮಾಡ್ತಾರೆ, ಇನ್ನೇನು ಮಾಡೋಕ್ಕಾಗಲ್ಲ.
ವ್ಯಾಲೆಂಟೈನ್ ಡೇನ ಪ್ರೀತಿ ದಿನ ಅಂತಾರೆ. ನಮ್ಮ ದೇಶಕ್ಕೋಸ್ಕರ ಎಷ್ಟೊಂದು ಜನ ಸತ್ತೋದ್ರಲ್ಲ, ಅವ್ರನ್ನ ಪ್ರೀತಿಸಿ. ನಿಮ್ಗೆ ಹೊಟ್ಟೆ ಪಾಡಿಗೆ ಪಾಕೆಟ್ ದಪ್ಪ ಮಾಡಿ ಕಳಿಸ್ತಾರಲ್ಲ ಅಪ್ಪ ಅಮ್ಮ, ಅವ್ರನ್ನ ಪ್ರೀತಿಸಿ.
ಅವೆಲ್ಲ ಸುಮ್ಮನೆ ಬಾಂಬೆ ಡೆಲ್ಲಿಯಿಂದ ಹುಟ್ಕೊಂಡಿದ್ದು. ಕರ್ನಾಟಕದವ್ರಿಗೆ ಏನಕ್ಕೆ ವ್ಯಾಲೆಂಟೈನ್ ಅದೆಲ್ಲ ಏನು ಬೇಕಿಲ್ಲ.
ಯೂತ್ ಚೆನ್ನಾಗಿರ್ಬೇಕಂದ್ರೆ ಅಂಥವೆಲ್ಲ ಫಾರಿನ್ ಸಿಸ್ಟಮ್ಸ್ ಎಲ್ಲ ಬಿಟ್ಬಿಡ್ಬೇಕು.
ನಿಮ್ಮ ಪ್ರೀತಿ ಇದೆಯಾ, ಅದನ್ನ ಕೊನೆವರೆಗೂ ಅವ್ರನ್ನ ನೋಡ್ಕೊಳ್ಳೋದ್ರಲ್ಲಿ ಕಳೀರಿ.
ವ್ಯಾಲೆಂಟೈನ್ಸ್ ಡೇ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇವಾಗ ಅದು ಸೆಲೆಬ್ರೇಟ್ ಮಾಡೋದು ಲಾಜಿಕಲಿ ಏನಾದರೂ ಕರೆಕ್ಟಾ ಅಥವಾ ಸುಮ್ಮನೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರಾ ಹೇಗೆ?
ನೋಡಿ, ಇದೆಲ್ಲ ಬ್ರಿಟಿಷವ್ರು ಮಾಡ್ಕೊಂಡಿರೋ ಅಂಥದ್ದು ಅಲ್ಲ, ಈ ಯಾರು ಕ್ರಿಶ್ಚಿಯನ್ ಅವ್ರು ಮಾಡ್ಕೊಂಡಿರ್ತಕ್ಕಂಥ ಇದು. ನಾವು ಭಾರತದಲ್ಲಿದ್ದೀವಿ. ಭಾರತ ಸಂಸ್ಕೃತದಲ್ಲಿ ಏನು ಪ್ರೀತಿ ಮಾಡಬೇಕು, ಅಪ್ಪ ಅಮ್ಮನ ಪ್ರೀತಿಸಬೇಕು, ಒಂದು ಒಳ್ಳೆ ಬಾಂಧವ್ಯನ ಪ್ರೀತಿ ಮಾಡಬೇಕೇ ವಿನಃ ಇದು ಯಾವುದೋ ಇದು ಬೇಕಾ? ಇದು ಬೇಜಾನು ಜಯಂತಿಗಳು ಆಚರಣೆ ಮಾಡುವಂಥದ್ದು ಬೇಜಾನು ಬರ್ತದೆ. ವ್ಯಾಲೆನ್ಸ್ ಡೇ ಅಂತ ಮಾಡಿದವನಿಗೆ ಮೂರ್ಖ ನನ್ನ ಮಗ ಅಂತ ಹೇಳ್ಬೇಕು.
ಏನು ಲವ್ವು ಲವ್ವು ಲವ್ವು, ಏನು ಲವ್ವು ಲವ್ವು, ಫಸ್ಟ್ ಲವ್ವು ಆಮೇಲೆ ನೋವೇ. ಆ ಡೇನೇ ಬೇಡ, ಕ್ಯಾನ್ಸಲ್ ಮಾಡ್ಬಿಡೋದು ಉತ್ತಮ.
ನಮ್ಮ ಕಲ್ಚರಲ್ಲಿ ಯಾವತ್ತೂ ವ್ಯಾಲೆಂಟೈನ್ ಸೆಲೆಬ್ರೇಟ್ ಮಾಡ್ಕೊಂಡು ಯಾವತ್ತೂ ಇಲ್ಲ. ಅದೇ ಒಂದು ಡೇ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ಡೇಲಿ ಎಲ್ಲ ಲವರ್ಸ್ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅದು ಅವ್ರ ಇಷ್ಟ, we can't object it.
ಅದು ನಮ್ಮ ಕಲ್ಚರ್ ಇಲ್ಲ sir, it should be avoided.
ಅದೇನೋ ಈಗ ಹೆಂಗೆ ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇ ಹೆಂಗೈತೋ ಅದೊಂದು ಮಾಡೋಣ ಅಂತ ಮಾಡ್ತಾರೆ.
ಅದೆಲ್ಲ ಸುಮ್ಮನೆ ಯುವಕರುಗಳು ಮಾಡ್ಕೊಂಡು ಇರೋದೆ ಸರ್ ಇವೆಲ್ಲ, ಇನ್ನೇನು ಇದೆ
ಅದೆಲ್ಲ ಸೆಲೆಬ್ರೇಟ್ ಮಾಡೋದು ಒಳ್ಳೇದಾ?
ಏನು ಒಳ್ಳೆಯದು ಸರ್? ಸುಮ್ಮನೆ ಅದೇನೋ ಹೇಳ್ತಾರಲ್ಲ, ಎಲ್ಲೋ ರೋಡಲ್ಲಿ ಬಂದು ನಿಂತ್ಕೊಳ್ಳೋದು ಅದೇನಿದೆ ಸೆಲೆಬ್ರಿಟಿ? ಅದೇ ಬಾರ್ ರೆಸ್ಟೋರೆಂಟು ಇವುಗಳು ಅವ್ರಿಗೆ ಲಾಭ ಹೊರ್ತು ಬೇರೆ ಇನ್ಯಾರಿಗೂ ಯಾರಿಗೂ ಲಾಭ ಏನಿಲ್ಲ ಸರ್.
ಕೆಲವರು ಅತಿರೇಕವಾಗಿ ವರ್ತಿಸ್ತಾರೆ.
ಅದನ್ನೇ ಈಗ ಜನಗಳಿಗೆ ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ. ಅವ್ರು ಮಾಡೋದು ಇದು ನೋಡಿದ್ರೆ ಜನ ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ ಅಷ್ಟೇ.
ವ್ಯಾಲೆಂಟೈನ್ ಡೇನ ಪ್ರೀತಿ ದಿನ ಅಂತಾರೆ. ನಮ್ಮ ದೇಶಕ್ಕೋಸ್ಕರ ಎಷ್ಟೊಂದು ಜನ ಸತ್ತೋದ್ರಲ್ಲ, ಅವ್ರನ್ನ ಪ್ರೀತಿಸಿ. ನಿಮ್ಗೆ ಹೊಟ್ಟೆ ಪಾಡಿಗೆ ಪಾಕೆಟ್ ದಪ್ಪ ಮಾಡಿ ಕಳಿಸ್ತಾರಲ್ಲ ಅಪ್ಪ ಅಮ್ಮ, ಅವ್ರನ್ನ ಪ್ರೀತಿಸಿ. ನಿಮ್ಮ ಮಕ್ಕಳು ನಿಮ್ಮ ಮನೇಲಿ ಇರ್ತಾರಲ್ಲ, ಅವ್ರನ್ನ ಪ್ರೀತಿಸಿ. ಪಕ್ಕದ ಮನೆ ಆಂಟಿನ, ಪಕ್ಕದ ಮನೆ ಅಂಕಲ್ನ, ಪಕ್ಕದ ಮನೆ ಹೆಂಡ್ತಿನ ಪ್ರೀತಿಸ್ಬೇಡಿ, ಆಯಿತಾ? ನೀವು ಬರೋದು ಕಾಲೇಜಿಗೆ ಓದೋದಕ್ಕೆ, ನಿಮ್ಮ ಅಪ್ಪ ಅಮ್ಮ ಬೆವರು ಸುರಿಸಿ ತಂದ್ಕೊಟ್ಟಿರೋ ಮನಿನ ಸ್ಪೆಂಡ್ ಮಾಡೋದಕ್ಕಲ್ಲ. ನಿಮ್ಮ ಪ್ರೀತಿ ಇದೆಯಾ, ಅದನ್ನ ಕೊನೆವರೆಗೂ ಅವ್ರನ್ನ ನೋಡ್ಕೊಳ್ಳೋದ್ರಲ್ಲಿ ಕಳೀರಿ. ಅದು ಬಿಟ್ಬಿಟ್ಟು ಹುಚ್ಚುಚ್ಚಾಗಿ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ಸಿಕ್ಕೊಂಡ್ರಿ. ಮೊನ್ನೆ ನಾನು ಮೈಸೂರಿಗೆ ಹೋಗಿದ್ದೆ, ಎಲ್ಲ ಪ್ರಪೋಸ್ ಡೇ ಅಂತ ನಂದಿ ಹಿಲ್ಸ್ ಬಂದಿರು. ವ್ಯಾಲೆಂಟೈನ್ ಡೇ ಸ್ಪೆಷಲ್ ಸ್ಪೆಷಲ್ ದಯಮಾಡಿ ಬೇಡ, ಹುತಾತ್ಮರ ದಿನದ ಸ್ಪೆಷಲ್ ಅಂತ ಹೇಳ್ಕೊಂಡು ಹೋಗಿ, ಯಾಕಾಗಲ್ಲ?
ನಮ್ಮ ಅಭಿಪ್ರಾಯ ಅದು ಮಾಡಲೇಬಾರ್ದು. ಏನಕ್ಕೆ ಅವೆಲ್ಲ ಸುಮ್ಮನೆ ಬಾಂಬೆ ಡೆಲ್ಲಿಯಿಂದ ಹುಟ್ಕೊಂಡಿದ್ದು. ಕರ್ನಾಟಕದವ್ರಿಗೆ ಏನಕ್ಕೆ ವ್ಯಾಲೆಂಟೈನ್ ಅದೆಲ್ಲ ಏನು ಬೇಕಿಲ್ಲ. ಆದರೆ ಏನೋ ಒಂದು ಪ್ರೀತಿ, ಒಂದು ಹೂವು ಕೊಡೋದು, ಒಂದು ಮಾಮೂಲಿ ಒಂದು ಸಣ್ಣ ಕಾರ್ಯಕ್ರಮದ ಥರ ರೂಪಿಸ್ಬೇಕು. ಅದಕ್ಕೆ ಕುಡ್ಕೊಂಡು ತಿನ್ಕೊಂಡು ಗಲಾಟೆಗಳು ಮಾಡಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ.
ಅದಕ್ಕೆ ಏನಾದ್ರು ಸೈಂಟಿಫಿಕ್ ರೀಸನ್ ಇದೆಯಾ ವ್ಯಾಲೆಂಟೈನ್ಸ್ ಡೇ ಮಾಡೋದಕ್ಕೆ?
ರೀಸನ್ ಏನೂ ಇಲ್ಲ, ಸುಮ್ಮನೆ ಹಬ್ಬಿಸ್ತಾರಷ್ಟೇ. ಅದೇನು ಅದಕ್ಕೆ ಅದೇನು ಹಬ್ಬನ ಏನೂ ಅಲ್ವಲ್ಲ, ಅದು ಸುಮ್ಮನೆ ಹುಡುಗರುಗಳು ಲವರ್ಸ್ಗಳಿಗೆ ಒಂದು ಹೂವು ಕೊಡೋ ಹಬ್ಬ ಅದು. ಈ ಹೂವು ಕೊಡೋದು ಬಿಟ್ಟು ಬಾಟ್ಲೆ ಕೊಡ್ತಾರೆ, ಏನು ಮಾಡೋಕ್ಕಾಗುತ್ತೆ?
ಅದೇ ಅದು ಚೆನ್ನಾಗಿಲ್ಲ. ನಲಗು ಜೇರು ಬಿಟ್ಟು ಮಾಡಿದರೆ ಚೆನ್ನಾಗಿರ್ತದೆ, ಅದು ಚೆನ್ನಾಗಿರೋದಿಲ್ಲ.
ಯಾವುದೋ ದೇಶದಲ್ಲಿ ನಡೆಯೋದನ್ನು ನಮ್ಮಲ್ಲಿ ನಡೆಸ್ಬೇಕು ಅನ್ನೋಂಥದ್ದು ಏನಿಲ್ಲ. ಅದನ್ನು ನಡ್ಸೋಕೆ ಹೋಗಿ ಮಕ್ಕಳೆಲ್ಲ ಹಾಳಾಗ್ತಾ ಇದ್ದಾರೆ. ಇವತ್ತಿನ ಟ್ರೆಂಡ್ ಇದೆಯಲ್ಲ, ಬರೀ ಯೂತ್ಸಿಂದನೇ ಹಾಳಾಗ್ತಾ ಇರೋದು. ಯೂತ್ ಚೆನ್ನಾಗಿರ್ಬೇಕಂದ್ರೆ ಅಂಥವೆಲ್ಲ ಫಾರಿನ್ ಸಿಸ್ಟಮ್ಸ್ ಎಲ್ಲ ಬಿಟ್ಬಿಡ್ಬೇಕು, ಅದು ಮಾಡಬಾರ್ದು. ಸುಮ್ಮನೆ ವ್ಯರ್ಥ. ಚೆನ್ನಾಗಿ ದುಡ್ಡಿರೋರು ಮಾತ್ರ ಮಾಡೋದು. ನಿಜವಾದ ಬಡವರಾಗಲಿ ಮಿಡ್ಲ್ ಕ್ಲಾಸ್ನವರು ಯಾರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲ ಮಾಡಬಾರ್ದು, ಇದು ನಮ್ಮ ಸಂಸ್ಕೃತಿನೂ ಅಲ್ಲ.
ಮುಚ್ಚುಚ್ಚಾಗಿ ಮಾಡ್ತಾರೆ ಸರ್. ನಾನು ನೋಡ್ತಾ ಇದ್ದೀನಿ, 10 ವರ್ಷದಿಂದ ಇದೇ ಆಗಿದೆ ಅವ್ರದ್ದು ಹುಡುಗರ್ದು. ಇಲ್ಲೇ ನೋಡಿ, ಅವತ್ತಿನ ದಿವಸ ಬಂದು ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಬರ್ತಾರೆ ಲವರ್ಸ್ಗಳು, ತಪ್ಕೊಳ್ಳೋದು ಹಿಂಗೆಲ್ಲ ಏನೇನೋ ಮಾಡ್ತಾ ಇರ್ತಾರೆ.
ಮಾಡಬಾರ್ದು ಅಷ್ಟೇ ಅದು.
ಅದೇ ತಪ್ಪು ಸರ್, ಅದು ಏನಾದ್ರು ಅದು ಮಾಡಬೇಕು, ಇಲ್ಲದೆಲ್ಲ ಮಾಡ್ತಾರೆ.
Sir, lovers point of view ಅದು ಕರೆಕ್ಟು. ಒಬ್ಬ ಬೇರೆ ಥರ ಥಿಂಕ್ ಮಾಡಿ ಸೊಸೈಟಿ ಪಾಯಿಂಟ್ ಆಫ್ ವ್ಯೂ ಅದನ್ನು ಒಂದು ಗುಡ್ ಕಲ್ಚರಾಗಿ ಯೂಸ್ ಮಾಡಿದ್ರೆ ಬೆಸ್ಟು.
ಮ್ಯಾಕ್ಸಿಮಮ್ ಅವ್ರವ್ರಿಗೆ ಬಿಟ್ಟಿರೋದು, ಅದನ್ನು ಯಾವ ಥರ ಬೇಕಾದ್ರೆ ಸೆಲೆಬ್ರೇಷನ್ ಮಾಡ್ಬೋದು. ತುಂಬ ಓವರಾಗಿ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಮಿನಿಮಮ್ ಏನಿದೆಯೋ ಇವಾಗ ನಾರ್ಮಲಾಗಿ ಎಲ್ಲ ಒಂದು ಆ ಡೇ ಈ ಡೇ ಅಂತ ಎಲ್ಲ ಇದೆ, ಅದ್ರ ಥರ ಒಂದು ಲವ್ ಡೇ ಅಂತಲೂ ಇದ್ದರೆ ಓಕೆ. ಬಟ್ ಅದು ಸೆಲೆಬ್ರೇಷನ್ ಮಾಡೋ ಡಿಪೆಂಡ್ ಆನ್ ಇದರಲ್ಲಿರುತ್ತೆ, ಮಾಡೋರ ಮೇಲೆ ಡಿಪೆಂಡ್ ಇರುತ್ತೆ. ತುಂಬರಾಗಿ ಪಬ್ಬು ಪಾರ್ಟಿಗಳೆಲ್ಲ ಮಾಡಿಕೊಂಡು ಅದನ್ನೇ ದೊಡ್ಡದಾಗಿ ಒಂದು ಡೇ ವೇಸ್ಟ್ ಮಾಡುವಂಥದ್ದೇನಿಲ್ಲ. ಜಸ್ಟ್ ಒಂದು ವಾಟ್ಸಪ್ ಸಂದೇಶಕ್ಕೂ ಅಥವಾ ಒಂದು ವಿಶಸ್ಸಿಗೂ ಸೀಮಿತವಾಗಿದ್ದರೆ ಓಕೆ.
ಹೌದು, ಇವತ್ತಿನ ಜನ್ರೇಷನ್ ಏನಾಗಿದೆ ಅಂದರೆ ಬಾಂಧವ್ಯ ಇಲ್ಲ, ಎಲ್ಲ ಮೊಬೈಲ್ ಅಳವಡಿಸ್ಕೊಂಡಿದ್ದಾರೆ. ಎಲ್ಲ ಮೊಬೈಲಲ್ಲೇ ಬಾಂಧವ್ಯ ಸೇರಿಬಿಡುತ್ತೆ. ಬೆಳಗ್ಗೆ ಆದರೆ ಮೊಬೈಲು, ರಾತ್ರಿ ಆದರೆ ಮೊಬೈಲು, ಒಂದು ಪ್ರೀತಿ ಇಲ್ಲ. ಈಗ ಉದಾಹರಣೆಗೆ ತಂದೆ ತಾಯಿ, ಒಬ್ಬ ಮಗ ಒಬ್ಬ ಸಾಫ್ಟ್ವೇರ್ ಏನೋ ಇದ್ದರೆ ಅವ್ನು ಹೋಗಿ ಒಳಗೆ ಹೋಗ್ಬಿಟ್ಟ ಅಂದರೆ ಮೊಬೈಲ್ ನೋಡೋದೆ. ಅವ್ರ ತಂದೆ ತಾಯಿ ಕಷ್ಟ ಸುಖ ಕೇಳೋವಂಥ ಒಂದು ಮನಸ್ಥಿತಿ ಇಲ್ಲ. ಅರ್ಥ ಆಯ್ತಾ? ಈ ಒಂದು ಮನಸ್ಥಿತಿಲಿ ಈ ವ್ಯಾಲೆನ್ಸ್ ಡೇ ಅನ್ನೋದು ಬೇರೆ ಬಂದಿದೆಯಲ್ಲ, ಅದು ದೊಡ್ಡ ಮೂರ್ಖತನ. ಬಾಂಧವ್ಯನೇ ಹೋಗಿದೆ. ಮಕ್ಕಳು ಇವತ್ತಿನ ಸಣ್ಣ ಮಕ್ಕಳು ಸಹಿತ ಅಷ್ಟೇ, ಮೊಬೈಲ್ ಕೊಟ್ಬಿಟ್ಟು ಎಲ್ಲ ಹಾಳಾಗ್ತೈತೆ. ಮೊಬೈಲ್ ಎಷ್ಟು ಬಂತು ಎಷ್ಟು ಒಳ್ಳೇದು ಅಷ್ಟೇ ಕೆಟ್ಟದಾಗಿದೆ. ಯಾವುದೊಂದನ್ನು ತಗೊಂಡ್ರೆ ಅದು ಒಂದು ಸೀಮಿತವಾಗಿರಬೇಕು.
ಮಾಡೋದು ಮಾಡಲಿ, ವ್ಯಾಲೆಂಟೈನ್ಸ್ ಅತಿರೇಕ ಬೇಡ. ಈಗ ಇನ್ಸ್ಟಾಗ್ರಾಮಲ್ಲಿ ಗೂಗಲ್ ಇದ್ರ ವ್ಯೂಸ್ ಎಲ್ಲ ನೋಡೋಕ್ಕಾಗ್ತಾ ಇಲ್ಲ. ಓಯೋದಲ್ಲಿ ಅಷ್ಟು ಬುಕ್ ಮಾಡಿದಾರಂತೆ, ಇಷ್ಟು ಬುಕ್ ಮಾಡಿದ್ದಾರೆ, 11,000 ಬುಕ್ ಆಗಿದೆ ಅಂತೆ, ಅಷ್ಟು ಬುಕ್ ಆಗಿದೆ ಅಂತ ಹೇಳ್ತವ್ರೆ.
ಅವೆಲ್ಲ ನೋಡಕ್ ಆಗ್ತಲ್ಲ, ಏನು ಮಾಡೋಕ್ಕಾಗಲ್ಲ.
ಅತಿರೇಕವಾಗಿ ಹೋಗ್ಬಾರ್ದು ಸರ್. ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದು ಇರುತ್ತೆ. ಯಾವುದೇ ಒಂದಿದ್ರು ಒಂದು ನಮ್ಮ ಒಂದು ಆಯಾ ಚೌಕಟ್ಟಿನ ಒಳಗೆ ಮಾಡಬೇಕು ಏನೇ ಇದ್ರು. ಬಟ್ ತುಂಬ ತೀರು ಅತಿರೇಕಕ್ಕೆ ಹೋಗ್ಬಾರ್ದು. ಏನಿತ್ತು ಅವರು ಅವ್ರದ್ದು ಏನಿರುತ್ತೋ ಅವ್ರದ್ದು ಅವ್ರು ಮಾಡ್ಕೊಳ್ಳಿ ಸರ್, ಅದಕ್ಕೇನು ಸಮಸ್ಯೆ ಇಲ್ಲ. ಬಟ್ ತೀರಾ ಅತಿರೇಕಕ್ಕೆ ಹೋಗ್ಬಾರ್ದು ಸರ್. ಅಳತೆ ಮೀರಿದ್ರೆ ಆಪತ್ತು ಅಂತ ಆ ಥರ ಒಂದು ಚೌಕಟ್ಟಿನಲ್ಲಿದ್ದರೆ ಒಳ್ಳೆಯದು ಸರ್.